ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ FA 4ರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ತಂದಿದ್ದೀನಿ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇತ್ತು. ಆಲ್ರೆಡಿ ಎಲ್ಲ ವಿಷಯಗಳನ್ನು ಕೂಡ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕನ್ನು ಕೊಡ್ತೀನಿ. 6 ಸಬ್ಜೆಕ್ಟು ನೋಡಿ ಪ್ರಾಕ್ಟೀಸ್ ಮಾಡಿ. ಇವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ ಮತ್ತು ಎಲ್ಲ ವಿಷಯದ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದಾವೆ. ನಿಮ್ಮ SA 2 ಪರೀಕ್ಷೆಗೆ ಬರ್ತಕ್ಕಂಥ ವಿಡಿಯೋಗಳನ್ನು ಸಹಿತ ಕನ್ನಡ ಮತ್ತು SS ಅಲ್ಲಿ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಸಹಿತ ಯೂಸ್ ಮಾಡಿಕೊಡ್ರಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಪ್ರಶ್ನೆ ಪತ್ರಿಕೆಯ ಮೊದಲ ಭಾಗ ಇತ್ತು. ಬಹು ಆಯ್ಕೆ ಪ್ರಶ್ನೆಗಳು 2 ಇದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಮೊದಲ ಪ್ರಶ್ನೆ, ಸಂವಿಧಾನದ 8ನೇ ಅನುಸೂಚಿಯಲ್ಲಿರುವ ಭಾಷೆಗಳ ಸಂಖ್ಯೆ? A 20, B 21, C 22, D 23. Right answer C 22. ಪ್ರಶ್ನೆ 2, ಸಿಲಿಕಾನ್ ಕಣಿವೆ ಎಂದು ಡ್ಯಾಶ್ ನಗರವನ್ನು ಕರಿತೀವಿ. A Mysuru, B Hubballi, C Kalaburagi, D Bengaluru. ಸರಿಯಾದ ಉತ್ತರ ಡಿ ಬೆಂಗಳೂರು. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. 2 ಪ್ರಶ್ನೆ 2 ಅಂಕ. ಪ್ರಶ್ನೆ 3, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಯಾರು? ಸೊ ಜೆರ್ಮಿ ಬೆಂಥಾಮ್ ಅಂತ ಕೇಳಿದ್ದಾರೆ. ಸೊ ಜೆರ್ಮಿ ಬೆಂಥಾಮ್ ಅವರೇ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಅಂತಕ್ಕಂಥ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದ್ದಾರೆ. ಪ್ರಶ್ನೆ 4, ನಿರುದ್ಯೋಗವನ್ನು ವ್ಯಾಖ್ಯಾನಿಸಲಿಕ್ಕೆ ಕೇಳಿದರೆ, ಕೆಲಸ ಮಾಡಲು ಇಚ್ಛೆ ಇರ್ತದ, ಆದರೆ ಕೆಲಸ ಪಡೆಯಲಾಗದೇ ಇರ್ತಕ್ಕಂಥ ಸ್ಥಿತಿಗೇನೆ ನಿರುದ್ಯೋಗ ಅಂತ ಕರಿತೀವಿ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳನ್ನು 2, 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದೆ. ಒಟ್ಟು 3 ಪ್ರಶ್ನೆಗಳು, ತಲಾ ಒಂದಕ್ಕೆ 2 ಅಂಕ, 6 ಅಂಕಗಳು ಈ ಭಾಗದಲ್ಲಿ ಬರ್ತಾವ. ಪ್ರಶ್ನೆ 5, ರಾಷ್ಟ್ರೀಯ ಐಕ್ಯತೆಯನ್ನು ಪ್ರೋತ್ಸಾಹಿಸುವ ಅಂಶಗಳಾವವು ಅಂತ ಕೇಳಿದ್ದಾರೆ. ಫಸ್ಟ್ ಒನ್, ಭಾರತದ ಸಂವಿಧಾನವನ್ನು ಭಾರತ ಜಾತ್ಯತೀತ ರಾಷ್ಟ್ರ ಅಂತ ಸಾರಿದೆ. ಅಂದರೆ ಭಾರತ ಯಾವ ಮತ ಮತ್ತು ಯಾವ ಧರ್ಮವನ್ನು ರಾಷ್ಟ್ರೀಯ ಧರ್ಮ ಎಂದು ಘೋಷಿಸದೆ ಎಲ್ಲ ವ್ಯಕ್ತಿಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ನೀಡಿದೆ. ಎರಡನೇ ಪಾಯಿಂಟು, ಭಾರತ ಪ್ರಜಾಪ್ರಭುತ್ವ ಸರ್ಕಾರ ಹೊಂದಿದ್ದು ಇಲ್ಲಿ ಪ್ರಜೆಗಳೇ ಪ್ರಭುಗಳು. ಇಲ್ಲಿನ ಪ್ರಜೆಗಳು ತಮಗೆ ಇಷ್ಟ ಬಂದ ಪ್ರತಿನಿಧಿಗಳಿಗೆ ಮತ ನೀಡುವ ಮೂಲಕ ಆಯ್ಕೆ ಮಾಡಿ ದೇಶದ ಐಕ್ಯತೆಯನ್ನು ಸಾಧಿಸ್ತಾರೆ. ಥರ್ಡ್ ಪಾಯಿಂಟ್, ರಾಷ್ಟ್ರೀಯ ಹಬ್ಬಗಳು ನಮ್ಮ ಐಕ್ಯತೆಯನ್ನು ಮೂಡಿಸ್ತವ. ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ ಮತ್ತು ಗಾಂಧಿ ಜಯಂತಿಗಳನ್ನು ರಾಷ್ಟ್ರೀಯ ಹಬ್ಬ ಅಂತ ಕರಿತೀವಿ. ಇನ್ನು ನಾಲ್ಕನೇ ಪಾಯಿಂಟು, ನಮ್ಮ ರಾಷ್ಟ್ರೀಯ ಲಾಂಛನಗಳಾದ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರೀಯ ಹೂ, ರಾಷ್ಟ್ರಪಕ್ಷಿ, ರಾಷ್ಟ್ರೀಯ ಪ್ರಾಣಿ ಇವೆಲ್ಲ ನಮ್ಮ ಚರಿತ್ರೆ, ಸಂಸ್ಕೃತಿ, ವನ್ಯ ಸಂಪತ್ತು ಮುಂತಾದವುಗಳ ಪ್ರತೀಕವಾಗಿರೋದ್ರಿಂದ ಇವುಗಳು ರಾಷ್ಟ್ರೀಯ ಐಕ್ಯತೆಗೆ ಪೂರಕವಾಗಿದ್ದಾವೆ ಅಂತ ಬರೆದ್ರೆ ಸಾಕು. ಆರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಸಂಬಂಧಗಳ ಮಹತ್ವವೇನು? ಇದು ಫಸ್ಟ್ ಒನ್, ವಿಶ್ವ ರಾಜಕಾರಣದ ವಾಸ್ತವಿಕ ಸ್ವರೂಪವನ್ನು ಪರಿಚಯ ಮಾಡ್ತದ, ರಾಷ್ಟ್ರ ಹಿತಾಸಕ್ತಿಯನ್ನು ಅರಿತುಕೊಳ್ಳಲು ನೆರವು, ವಿಶ್ವ ಎದುರಿಸುತ್ತಿರುವ ಪ್ರಮುಖ ಸವಾಲುಗಳ ಕುರಿತು ಜ್ಞಾನ, ವಿಶ್ವ ಪ್ರಜ್ಞೆಯನ್ನು ಜಾಗೃತ ಮಾಡ್ತದ, ವಿದೇಶಾಂಗ ನೀತಿಯ ಮಹತ್ವವನ್ನು ಎತ್ತಿ ಹಿಡಿತದ. ಯಾವುದು? ಅಂತಾರಾಷ್ಟ್ರೀಯ ಸಂಬಂಧ.
ಮುಂದಿನ ಪ್ರಶ್ನೆ 7, ಪ್ರವಾಸ ಮಾಡುವುದರಿಂದಾಗುವ ಪ್ರಯೋಜನಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ದೇಶ ಸುತ್ತು ಕೋಶ ಓದು ಅಂತಕ್ಕಂಥ ನಾಣ್ಣುಡಿ ಇದೆ. ಜನ ತಮ್ಮ ವ್ಯಾಪಾರ ವಹಿವಾಟಿಗಾಗಿ, ಕುತೂಹಲಕ್ಕಾಗಿ, ಧಾರ್ಮಿಕ ಆಚರಣೆ, ಮನಃಶಾಂತಿ, ವಿಹಾರ, ಸುಂದರ ತಾಣಗಳನ್ನು ನೋಡುವ ಹಂಬಲ, ಸಂತೋಷಕ್ಕಾಗಿ, ಆರೋಗ್ಯ ವೃದ್ಧಿಗಾಗಿ ತಮ್ಮ ಸ್ಥಳಗಳಿಂದ ಸೂಕ್ತ ಸ್ಥಳಗಳಿಗೆ ಸಂಚಾರ ಮಾಡೋದಕ್ಕೆ ಪ್ರವಾಸ ಅಂತ ಕರಿತೀವಿ. ಈ ಪ್ರವಾಸ ಮಾಡೋದ್ರಿಂದ ಮಾನವ ಜೀವನದ ಅನಿವಾರ್ಯತೆ ಆಗಿದೆ. ಆಯಾ ನಾಡು, ಸಂಸ್ಕೃತಿ, ನಾಗರಿಕತೆ, ಜನಜೀವನ, ಹವಾಮಾನ, ವಾಯುಗುಣ, ಅಲ್ಲಿನ ಬಗ್ಗೆ ಆಗಿರ್ತಕ್ಕಂಥ ಐತಿಹಾಸಿಕ ಮಹತ್ವವನ್ನು ಮಾಡಿ ನಾವು ವಿರಾಮ ಕಾಲದ ಸದುಪಯೋಗವನ್ನು ಪಡಿಸ್ಕೊಳ್ಬೋದು. ಬೌದ್ಧಿಕ ಜ್ಞಾನಗಳನ್ನು ಹೊಂದಲಿಕ್ಕೂ ಕೂಡ ಪ್ರವಾಸ ಅನುಕೂಲವಾಗಿದೆ ಅನ್ನೋದನ್ನು ಬರೀರಿ. ಇನ್ನು 3 ಮಾರ್ಕ್ಸಲ್ಲಿ 2 ಕ್ವಶನನ್ನು ಕೇಳಿದ್ದೀವಿ. ಸೊ ಟೋಟಲಿ 6 ಮಾರ್ಕ್ಸ್ ಈ ಭಾಗದಲ್ಲಿ ಬರ್ತದೆ. 8ನೇ ಪ್ರಶ್ನೆ, ಕೈಗಾರಿಕಾ ಕ್ರಾಂತಿಯ ಪರಿಣಾಮಗಳನ್ನು ತಿಳಿಸ್ರಿ. ಈ ಕೈಗಾರಿಕಾ ಕ್ರಾಂತಿಗಳಿಂದ ಯಂತ್ರಗಳ ಬೇಡಿಕೆ ಹೆಚ್ಚಾಗ್ತದೆ ಒಂದನೇದು. ಆಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಬದಲಾವಣೆಗಳಾಗ್ತವ, ಹೊಸ ಕೈಗಾರಿಕೆಗಳು ಹುಟ್ಟಿಕೊಳ್ತಾವ, ಉತ್ಪಾದನಾ ವೆಚ್ಚ ಕಡಿಮೆ ಆಗ್ತದ, ಜೀವನಾವಶ್ಯಕ ವಸ್ತುಗಳು ಅಗ್ಗದ ಬೆಲೆಗೆ ಸಿಗ್ತಾವ. ಈ ಗೃಹ ಕೈಗಾರಿಕೆಗಳು ಬೃಹತ್ ಪ್ರಮಾಣದ ಕೈಗಾರಿಕೆಗಳೊಡನೆ ಸ್ಪರ್ಧಿಸಲಾಗದೆ ನಾಶವಾಗ್ತಾವ. ಶ್ರೀಮಂತರು ಶ್ರೀಮಂತರಾಗ್ತಾರ, ಬಡವರು ಬಡವರಾಗಿಯೇ ಉಳಿತಾರ. ಮತ್ತು ಈ ಸಮಾಜದಲ್ಲಿ ಮಾಲೀಕರು ಮತ್ತು ಕೆಲಸಗಾರರ ನಡುವೆ ಬಾಂಧವ್ಯ ಹದಗೆಟ್ಟು ವರ್ಗ ಸಂಘರ್ಷ ಆಗ್ತದ ಅಂತಕ್ಕಂಥ ಪಾಯಿಂಟನ್ನು ಬರಿಬೇಕು. ಮುಂದಿನ ಪ್ರಶ್ನೆ, ಗ್ರಾಮ ಸಮುದಾಯದ ಲಕ್ಷಣಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇದು ಚಿಕ್ಕ ಗಾತ್ರದ ಸಮುದಾಯ, ಅನ್ಯೋನ್ಯ ಸಂಬಂಧಗಳು, ಸಾಮಾಜಿಕ ಐಕ್ಯತೆ, ಔಪಚಾರಿಕ ನಿಯಂತ್ರಣ, ಅವಿಭಕ್ತ ಕುಟುಂಬಗಳ ಪ್ರಾಧಾನ್ಯತೆ, ಕೃಷಿ ಪ್ರಾಧಾನ್ಯತೆ, ನಿಸರ್ಗದ ಪ್ರಭಾವ, ನೆರೆಹೊರೆಯ ಪ್ರಭಾವ, ಸರಳತೆ, ಅತಿಯಾದ ಧರ್ಮಶ್ರದ್ಧೆ, ಸಾಂಪ್ರದಾಯಿಕ ದೃಷ್ಟಿಕೋನ, ವ್ಯಾಪಕವಾಗಿ ಕಂಡುಬರುವ ಜಾತಿ ವ್ಯವಸ್ಥೆ, ಅನಕ್ಷರತೆ, ಬಡತನ ಮುಂತಾದವುಗಳು ಏನಾಗ್ತಾವಪ್ಪ ಅಂದ್ರೆ ಲಕ್ಷಣಗಳನ್ನು ಹೊಂದಿದಾವ. ಇನ್ನು ಲಾಸ್ಟ್ 4 ಮಾರ್ಕ್ಸ್ ಕ್ವಶನಲ್ಲಿ ಅಮೇರಿಕಾ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳನ್ನು ಕೇಳಿದರೆ ಇದನ್ನು 6-8 ವಾಕ್ಯಗಳಲ್ಲಿ ಅಥವಾ 8 ಪಾಯಿಂಟ್ಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಇದು ವಸಾಹತುಗಳ ಬಗ್ಗೆ ಮಾತೃದೇಶದ ಧೋರಣೆ ಮತ್ತು ಈ ವಸಾಹತುಗಳ ಸ್ವಾತಂತ್ರ್ಯದ ಪ್ರೇಮ, ಸಪ್ತವಾರ್ಷಿಕ ಯುದ್ಧದ ಪರಿಣಾಮಗಳು, ನೌಕಾ ಕಾಯ್ದೆಗಳು, Thomas Paine, John Adams, Samuel Adams, John Edward Coke ಇವರ ಚಿಂತನೆಗಳು, ಆಮೇಲೆ ಕ್ವಿಬೆಕ್ ಅಂತಕ್ಕಂಥ ಕಾಯ್ದೆ ಬರ್ತದ, ಟೌನ್ಸೆಂಡ್ ತೆರಿಗೆಗಳು ಬರ್ತಾವ, ಬಾಸ್ಟನ್ ಚಾಕೂಟ ಬರ್ತಾವ. ಇವೆಲ್ಲ ಕಾರಣಗಳೇ ಅಮೇರಿಕಾ ಕ್ರಾಂತಿಯಲ್ಲಿ ಮುಖ್ಯವಾಗಿರ್ತಕ್ಕಂಥ ಅಂಶ ಅಂತಕ್ಕದ್ದನ್ನು ನೀವು ಬರಿಬೇಕು. ಇನ್ನೊಂದು ಪ್ರಶ್ನೆ ಇತ್ತು, ಇಟಲಿ ಏಕೀಕರಣದಲ್ಲಿ ಗ್ಯಾರಿಬಾಲ್ಡಿಯ ಪಾತ್ರವೇನು ಅಂತ ಕೇಳಿದ್ದಾರೆ. ಸೊ ಈ ಥರ ಇಟಲಿ ಏಕೀಕರಣದಲ್ಲಿ ಗ್ಯಾರಿಬಾಲ್ಡಿ ಮಾಡಿರ್ತಕ್ಕಂಥದ್ದಿದೆ. ಸೊ ಮುಖ್ಯವಾಗಿ ಗ್ಯಾರಿಬಾಲ್ಡಿ ಒಬ್ಬ ಯೋಧ ಹೋರಾಟಗಾರ ಅಂತ ಹೇಳ್ತೀವಿ. ಈತ ತರುಣ ಇಟಲಿ ಅಂತಕ್ಕಂಥ ಪಕ್ಷವನ್ನು ಕಟ್ಟಿದ್ದ. ಅಂದರೆ ಈತನೇ ಈ ಕ್ರಾಂತಿಯ ನಾಯಕತ್ವವನ್ನು ವಹಿಸಿದ್ದ. ಕೆಂಪಂಗಿ ದಳ ಅಂತಕ್ಕಂಥ ಸೈನ್ಯವನ್ನು ವ್ಯವಸ್ಥೆ ಮಾಡಿದ್ದ.
ಮುಂದೆ ಈತ ಆಸ್ಟ್ರಿಯಾದೊಡನೆ ಹೋರಾಡ್ತಾನೆ. 1860ರಲ್ಲಿ ಎರಡೂ ಸಿಸಿಲಿಗಳ ರಾಜ್ಯದ ಮೇಲೆ ಕೆಂಪಂಗಿ ದಳದೊಡನೆ ದಾಳಿ ಮಾಡಿ ಆಕ್ರಮಿಸಿ ಇಟಲಿ ದೇಶದ ಏಕೀಕರಣವನ್ನು ತ್ವರಿತವಾಗಿ ಮಾಡ್ತಾನೆ ಹಾಗೂ ಪ್ರಜಾಪ್ರಭುತ್ವದ ಸುಧಾರಣೆಗೆ ಗ್ಯಾರಿಬಾಲ್ಡಿ ಆಗ್ರಹ ಮಾಡ್ತಾನೆ ಅಂತಕ್ಕಂಥ ಅಂಶ ಬರೆದ್ರೆ ಸಾಕು. ಇಷ್ಟಿತ್ತು ಸ್ನೇಹಿತರೆ, 9ನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ FA 4ರ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಕಂಪ್ಲೀಟಾಗಿ ಕೀ ಉತ್ತರಗಳನ್ನು ಕೊಟ್ಟಿದ್ದೀನಿ. ಎಲ್ಲ ವಿಷಯಗಳ ಕ್ವಶನ್ ಪೇಪರ್ಗಳನ್ನು ನೋಡಿ, ವಿಡಿಯೋಗಳನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.